ಹಜರತ್ ಸೈಯದ್ ಜಲಾಲ್ ಕಾಕೀಶಾ ಮೌಲಾ ಬಾಬಾ ದರ್ಗಾ ನಿಮ್ಮ ಕಾಯಲಹಳ್ಳಿ ಗ್ರಾಮ, ನಂದಿಗಾನಹಳ್ಳಿ ಅಂಚೆ, ಚಿಂತಾಮಣಿ ತಾಲೂಕಿನ ಈ ದರ್ಗಾಕ್ಕೆ ವಿವಿಧ ರಾಜ್ಯಗಳಿಂದ ಜನರು ಬಂದು ಬಾಬಾ ಅವರ ಆಶೀರ್ವಾದ ಪಡೆದು ಖುಷಿ ಪಡುತ್ತಾರೆ ಎಂದು ದರ್ಗಾದ ಕಾರ್ಯದರ್ಶಿ ದಾದಾಪೀರ್ ತಿಳಿಸಿದರು. ಎಬಿ ನ್ಯೂಸ್ನೊಟ್ಟಿಗೆ ಮಾತನಾಡಿದ ಅವರು, ಬೆಂಗಳೂರಿನಿಂದ ಬಂದು ನಮ್ಮ ದರ್ಗಾಕ್ಕೆ ಒಂದು ಒಳ್ಳೆಯ ವಜು ಮಾಡಲಿಕ್ಕೆ ತೊಂದರೆಯಾಗದಂತೆ 20ರಿಂದ 22 ಜನ ವಜು ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೇವೆ. ಇಲ್ಲಿ 24 ಗಂಟೆಯೂ ನೀರು ಬರುತ್ತದೆ ಮತ್ತು ಕಸ ವಿಲೇವಾರಿ ಸ್ವಚ್ಛತೆ ಚೆನ್ನಾಗಿದ್ದು, ನಮ್ಮ ಕಮಿಟಿಯಲ್ಲಿ 4 ಜನ ಇದ್ದು ಒಬ್ಬ ಅಟೆಂಡರ್ ಕೂಡ ಇದ್ದಾರೆ, ಒಬ್ಬರು ಮಹಿಳೆ ಸಹ ಇದ್ದಾರೆ. ಬೆಳಗ್ಗೆ ಮತ್ತು ಸಾಯಂಕಾಲ 2 ಸಲ ಸ್ವಚ್ಛತೆ ಮಾಡ್ತಾರೆ ಮತ್ತು ಬೆಂಗಳೂರಿನಿಂದ ಸೆಟ್ಸಾಬ್ ಬರುತ್ತಾರೆ. ಅವರ ಬೆಂಬಲ ನಮಗೆ ಅಪಾರವಿದೆ. ದರ್ಗಾ ಕಬ್ರಸ್ತಾನ್ ಕೆಲಸ ಬಾಕಿ ಇತ್ತು. ಈ ಕೆಲಸ ನಾವು ಪೂರ್ಣ ಮಾಡಿ ಕಬ್ರಸ್ಥಾನ ಕಾಂಪೌಂಡ್ ಹಾಕಿದ್ದೇವೆ ಮತ್ತು ಈ ಎಲ್ಲಾ ಕೆಲಸಗಳು ವಕ್ಫ್ ಬೋರ್ಡ್ನಿಂದ ಆಗಿರುವುದು ಮತ್ತು ನಮ್ಮ ಶಾಸಕರಾದ ಡಾಕ್ಟರ್ ಸುಧಾಕರ್ ಅವರು ನಮಗೆ ರಸ್ತೆ ಮತ್ತು ನೀರಿನ ಟ್ಯಾಂಕರ್ ಮಾಡಿಕೊಡುತ್ತೇನೆ ಅಂತ ಹೇಳಿದ್ದಾರೆ. ನಮಗೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡಬೇಕು ಅಂತ ಹೇಳಿದ್ದೇವೆ. ನಾವು ಜಮೀರ್ ಅಹಮದ್ ರವರಿಗೂ ಕೂಡ ಕೇಳಿದ್ದೇವೆ ಅಂತ ಹೇಳಿದ್ರು. ಇದೇ ಸಂದರ್ಭದಲ್ಲಿ ದರ್ಗಾದ ಅಧ್ಯಕ್ಷರಾದ ಅಮೀರ್ ಜಾನ್, ಕಾರ್ಯದರ್ಶಿ ದಾದಾಪೀರ್, ಉಪಾಧ್ಯಕ್ಷ ಮೊಹಮ್ಮದ್, ಮೆಂಬರ್ಗಳಾದ ಶಬ್ಬೀರ್, ಬಾಬಾ, ವಲಿಜಾರ್, ರಿಯಾಜ್, ಅಬ್ದುಲ್ ಜಬ್ಬಾರ್, ಇಂತಿಯಾಜ್, ಸದ್ದಾಂ, ಮೆಹಬೂಬ್ ಪಾಷಾ ಪಾಲ್ಗೊಂಡಿದ್ರು.
ಸರ್ ನಮಸ್ಕಾರ, ನಾನು ದಾದಾಪೀರ್ ಅಂತ ದರ್ಗಾ ಅಧ್ಯಕ್ಷರು ಇಲ್ಲಿ ಬೆಂಗಳೂರಿನಿಂದ ಬಂದರು. ಇವಾಗ ನಾನು ಕಾರ್ಯದರ್ಶಿ ಮಾತಾಡ್ತಾ ಇರೋದು ದಾದಾಪೀರ್ ಅಂತ. ನಮಸ್ಕಾರ ಎಲ್ಲರಿಗೂ. ನಾವು ದರ್ಗಾದಲ್ಲಿ ಎಲ್ಲ ಸ್ವಚ್ಛತವಾಗಿ ಕ್ಲೀನಾಗಿ ಇಕ್ಕೋದಕ್ಕೆ ಒಂದು ಉಪಾಯ ಮಾಡಿದರೆ ಅದರಲ್ಲಿ ಅವರು ಕ್ಯಾಮ್ರಾ ಅವ್ರು ಬಂದಿದ್ದರು. ನಾವು ದರ್ಗಾದಲ್ಲಿ 20 ಜನ ಬರಲಿ, 30 ಜನ ಬರಲಿ, ಅಲ್ಲಿ ವಜೂಖಾನಲ್ಲಿ ನಿಂತಂಗಿಲ್ಲ. ವಜೂಖಾನ ದೊಡ್ಡದು ಮಾಡಿ ಅದಕ್ಕೆ ವ್ಯವಸ್ಥೆ ಮಾಡಿದ್ರಿ. ನೀರು ವ್ಯವಸ್ಥೆ, ವಜೂ ಮಾಡೋಕ್ಕೆ ಜನ ಬಂದ್ರೂ ನಿಂತ್ಕೊಳಂಗಿಲ್ಲ. ಆದರೂ ಮಸ್ಜಿದಲ್ಲಿ ಟೈಟಾಗಿತ್ತು. ಮಸ್ಜಿದು ಚೌಳ ಮಾಡಿ ಸ್ವಲ್ಪ ಅಗಲ ಮಾಡಿ ಅದನ್ನು ಮಸ್ಜಿದನ್ನು ಸ್ವಲ್ಪ ನಾವು ಕಂಡೀಷನ್ ಆಗಿ ಕ್ಲೀನಾಗಿ ವೀಕ್ನೆಸ್ ಆಗಿ ಮಾಡಿ ಜನಗಳಿಗೆ ತೊಂದರೆ ಇಲ್ದಂಗೆ ಮಾಡಿ ಬಿಟ್ಟಿದ್ದೀರಿ. ಮಹಬೂಬ್ ಪಾಷಾ ಪ್ಯಾರೇಜನ್ ಅಂತ ಅವರು ಒಳ್ಳೆ ಕೆಲಸ. ಅವ್ರು ಬೆಳಗ್ಗೆ ಸಾಯಂಕಾಲ ಎಲ್ಲ ಕೆಲಸ ಮಾಡ್ತಾರೆ. ನೈಟು ಅವರು ಏನು ಕೆಲಸ ಇದ್ರೂ ಅಟೆಂಡರು ಮಾಡ್ತಾರೆ. ಎಲ್ಲ ಅವರು ಹೆಂಗಸರು ಒಬ್ರು ಇದ್ದಾರೆ. ಅವರು ಅವ್ರ ಜೊತೆಯಲ್ಲಿ ವೀಕ್ನೆಸ್ ಆಗಿ ಮಾಡಿ ಕ್ಲೀನ್ 2 ಸತಿ ಅವರು ಕ್ಲೀನ್ ಮಾಡ್ತಾರೆ. ಎಲ್ಲ ಆಚೆನೂ ಒಳಗೆ ಎಲ್ಲ ಮಾರ್ಬಲ್ ಹಾಕಿಸಿ ಕ್ಲೀನಾಗಿ ಮಾಡಿಸಿದ್ದಾರೆ. ನಮ್ಮ ಬೆಂಗಳೂರಲ್ಲಿ ಇರೋರು ಸ್ವಲ್ಪ ಸೇಟ್ಸ್ ಬಂದಿದ್ದಾರೆ. ಅವ್ರು ನಮ್ಮ ಸಪೋರ್ಟಲ್ಲಿ ಅವರು ನಮಗೆ ಮಾಡಿಕೊಡ್ತಾ ಇದ್ದಾರೆ.
ನಾವು ನೋಡಿಕೊಳ್ಳೋದು
ಎಲ್ಲ ಅವರಿಂದ ಅವರೇ ಎಲ್ಲ ಸ್ವಲ್ಪ ಕೆಲಸ ಮಾಡಿ ಇನ್ನೂ ಕೆಲಸ ಮಾಡೋಕ್ಕೆ ಅವರು ರಾಜಿಯಾಗಿ ಬರ್ತಾ ಇದ್ದಾರೆ. ಆದರೂ ನಾವು ಅವರಿಗೆ welcome ಮಾಡಿ ನಾವು ಮಾಡಿಸ್ತಾ ಇದ್ದೀರಿ. ಆದರೂ ದರ್ಗಾದಲ್ಲಿನೂ ನಮ್ಮ ಕಬ್ರಸ್ತಾನ್ ಕೆಲಸ ಪೆಂಡಿಂಗ್ ಇತ್ತು, ಅದು ಮಾಡಿಸಿದ್ದೀರಿ, ಕಾಂಪೌಂಡ್ ಮಾಡಿಸಿದ್ದೀರಿ. ಮತ್ತು ಇನ್ನೂ ಬಜೆಟ್ ಬೇಕು, ಅದಕ್ಕೋಸ್ಕರ.